ನಾನು ಕೆ ಅಮರ್ ನಾರಾಯಣ, ನಿವೃತ್ತ I A S ಅಧಿಕಾರಿ ಹಾಗೂ ಅಖಿಲ ಕರ್ನಾಟಕ ಶ್ರೀಗಂಧ ಮತ್ತು ವನಕೃಷಿ ಬೆಳೆಗಾರರ ಸಂಘದ ಗೌರವ ಅಧ್ಯಕ್ಷರು. ಇವತ್ತು ನನ್ನ ಜೊತೆ ಶ್ರೀ ಯು ಶರಣಪ್ಪ, ನಿವೃತ್ತ ಆ, ಪೊಲೀಸ್ ಅಧಿಕಾರಿಗಳು, ಅವರು ನಮ್ಮ ಸಂಘದ ಉಪಾಧ್ಯಕ್ಷರು ಮತ್ತು ಶ್ರೀಮತಿ ಎ ಎಂ ಛಾಯಾರವರು ನಮ್ಮ ಸಂಘದ ಪ್ರಧಾನ ಕಾರ್ಯದರ್ಶಿಗಳು, ಶ್ರೀ ಬಸವರಾಜ್ ಪ್ರಭಾಕರ್ ಅವರು ರೈತರು, ಶ್ರೀ ವಿಶ್ವಕುಮಾರ್ ಅವರು ರೈತರು, ಶ್ರೀ ಜ- ಶ್ರೀ ಜಯರಾಮೇಗೌಡರು ರೈತರು, ಶ್ರೀ ಟಿ ಎಂ ವೆಂಕಟೇಶ್ ಗೌಡರು ಆ, ಕೋಲಾರ ಜಿಲ್ಲಾ ಶ್ರೀಗಂಧ ಬೆಳೆಗಾರರ ಸಂಘದ ಅಧ್ಯಕ್ಷರು. ಇವರೆಲ್ಲ ನಮ್ಮ ಜೊತೆ ಇದ್ದಾರೆ. ಈ ದಿವಸದ ವಿಚಾರ ಶ್ರೀಗಂಧದ ಬೆಳೆಗಾರರ ಜ್ವಲಂತ ಸಮಸ್ಯೆಗಳ ಬಗ್ಗೆ ಬೆಳಕನ್ನು ಚೆಲ್ಲೋದಕ್ಕೆ ತಮ್ಮ ಮೂಲಕ ನಾನು ಹಲವಾರು ವಿಚಾರಗಳನ್ನು ಮಂಡಿಸಲು ಇಚ್ಛೆ ಪಡ್ತೇನೆ. ನಮ್ಮ ಸಂಘ ಒಂದು ಪ್ರಾತಿನಿಧಿಕ ಸಂಸ್ಥೆ. ಕರ್ನಾಟಕದಾದ್ಯಂತ ಇರುವ ಶ್ರೀಗಂಧ ಮತ್ತು ಇತರೆ ವೃಕ್ಷ ಪ್ರಭೇದಗಳ ಬಗ್ಗೆ ನಾವು ನೀತಿಗಳನ್ನು ರೂಪಿಸೋದು ಮತ್ತು ಕಾರ್ಯ ಸ- ಸರ್ಕಾರದ ಜೊತೆಗೆ ಕಾರ್ಯತಂತ್ರಗಳನ್ನು ಮಾಡೋದಕ್ಕೆ ನಾವು ನೆರವಾಗ್ತಾ ಇದ್ದೇವೆ. ನಮ್ಮದು ಲಾಭರಹಿತ ಸಂಸ್ಥೆಯಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಆ, ಮೊದಲನೇದಾಗಿ ನಿಮ್ಗೆಲ್ಲ ಗೊತ್ತಿರೋದಾಗೆ ಶ್ರೀಗಂಧ ಅಂದ್ಕೊಳ್ಳೇನೆ ನಾವು ಕರ್ನಾಟಕವನ್ನ ಚಂದನದ ನಾಡು, ಶ್ರೀಗಂಧದ ಬೀಡು ಅಂತ ಹೇಳಿ ಎಲ್ಲ ಕವಿ ಕವಿವರ್ಯರ ಆದಿಯಾಗಿ ಎಲ್ಲರೂ ವರ್ಣಿಸಿದ್ದಾರೆ. ಆದರೆ ಶ್ರೀಗಂಧ ಒಂದ್ ಕಾಲದಲ್ಲಿ ಯಾವ ಮಟ್ಟದಲ್ಲಿ ವಿಜೃಂಭಿಸ್ತಾ ಇತ್ತು, ಈಗ ಯಾವ ಮಟ್ಟಕ್ಕೆ ಅದು ಆ, ಹೋಗ್ತಾ ಇದೆ ಅನ್ನುವ ವಿಚಾರಗಳನ್ನ ನಾವು ಆ, ಅರ್ಥ ಮಾಡಿಕೊಂಡು ಇನ್ಮುಂದೆ ಈ ಏನು ವೈಭವ ಮರುಕಳಿಸುವಂತೆ ಮಾಡೋದಕ್ಕೆ ಯಾವ ರೀತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಬೇಕೆನ್ನುವ ಆ, ದಿಕ್ಕಿನಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೇವೆ. ಮತ್ತು ಈಗಾಗಲೇ ಶ್ರೀಗಂಧದ ಬೆಳೆ ಬಗ್ಗೆ ನಮ್ಮ ಕರ್ನಾಟಕದಲ್ಲಿ ಆಗ್ತಾ ಇರ್ತಕ್ಕಂಥ ಆ, ಅನಾನುಕೂಲಗಳು ಮತ್ತು ಅಕ್ರಮಗಳು ಅಥವಾ ಅನ್ಯಾಯಗಳು ಅಂತ ಏನು ಹೇಳ್ತೇವೆ, ಅವುಗಳನ್ನ ಗುರುತಿಸಿ ತಮ್ಮ ಮುಂದೆ ನಾನು ಹಂಚ್ಕೊಳ್ಳೋದಕ್ಕೆ ಇಚ್ಛೆ ಪಡ್ತೇನೆ. ಆ, ಇದಕ್ಕೆ ಹಿನ್ನೆಲೆಯಾಗಿ ಹೇಳೋದಾದ್ರೆ, ಮೊದಲು ಶ್ರೀಗಂಧ ಮರ ಎಲ್ಲೇ ಬೆಳೀಲಿ ಅದು ಸರ್ಕಾರದ ಸ್ವತ್ತಾಗಿತ್ತು. ಆ, ಎರಡ್ ಸಾವಿರದ ಎರಡರಲ್ಲಿ ಈ ಒಂದು ಪರಿಸ್ಥಿತಿಯನ್ನ ಸರ್ಕಾರ ಅರಿತುಕೊಂಡು ಒಂದು ತಿದ್ದುಪಡಿ ಮಾಡೋದ್ರ ಮೂಲಕ ಯಾರು ಶ್ರೀಗಂಧ ಮರನ ಬೆಳೀತಾರೋ ಅವರೇ ಒಡೆಯರಾಗ್ತಾರೆ ಅಂತ ಹೇಳಿ ಘೋಷಣೆ ಮಾಡುತ್ತೆ. ಅಂದಿನಿಂದ ರೈತರು ಯಾವುದೇ ಅಡ್ಡಿ ಆತಂಕ ಇಲ್ಲದೆ ಶ್ರೀಗಂಧವನ್ನ ಬೆಳೀತಾ ಇದ್ದಾರೆ. ಕರ್ನಾಟಕದ ಆ, ಆ, ಅರಣ್ಯ ಇಲಾಖೆ ಸಾವಿರ ಎರಡ್ ಸಾವಿರದ ಎರಡರಲ್ಲಿ ತಿದ್ದುಪಡಿ ಮಾಡಿ ಯಾವುದೇ ಸಂಘ ಸಂಸ್ಥೆಗಳು ತಮ್ಮ ಖಾಲಿ ಜಾಗಗಳಲ್ಲಿ ಶ್ರೀಗಂಧವನ್ನ ಮುಕ್ತವಾಗಿ ಬೆಳೆಯೋದಕ್ಕೂ ಕೂಡ ಅವಕಾಶ ಮಾಡಿಕೊಟ್ರು. ಇದ್ರ ಜೊತೆಗೆ ಶ್ರೀಗಂಧದ ಕೊರತೆ ಉಂಟಾದಾಗ ಕರ್ನಾಟಕ ಸಾಬೂನು ಮತ್ತು ಮಾರ್ಜಕ ನಿಯಮಿತ ನಿಗ ನಿಗ ನಿಯಮಿತವು ಶ್ರೀಗಂಧ ಬೆಳೆದು ಸಿರಿವಂತರಾಗಿರಿ ಅಂತ ಒಂದು ಹೊಸ ಯೋಜನೆಯನ್ನ ಪ್ರಾರಂಭ ಮಾಡುತ್ತೆ ಎರಡ್ ಸಾವಿರದ ಒಂದು ಎರಡರಲ್ಲಿ.
ಇದಾದ ನಂತರ ಸರ್ಕಾರ ಕೂಡ ಹಿಂದೆ ಬೀಳದೆ ಹದಿಮೂರು ಹದಿನಾಲ್ಕರಲ್ಲಿ ಸಿರಿಚಂದನವನ ಎಂಬ ಕೃಷಿ ಒಂದು ಯೋಜನೆಯನ್ನ ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆಯಡಿ ಕೃಷಿ ಭೂಮಿಯಲ್ಲಿ ಬೆಳೆದ ನಿಮ್ಮ ಭೂಮಿಯ ಶ್ರೀಗಂಧ ಮರ ನಿಮ್ಮದು ಎಂತ ಎಂಬ ಘೋಷವಾಕ್ಯದೊಡನೆ ನಮಗೆ ಉತ್ತೇಜನ ಕೊಡುತ್ತೆ. ಈಗ ಇತ್ತೀಚೆಗೆ ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕೇಂದ್ರ ಸರ್ಕಾರ ಈ ಇಡೀ ರಾಜ್ಯ ರಾಷ್ಟ್ರಾದ್ಯಂತ ಉದ್ಭವಿಸಿದ್ದ ಅನೇಕ ಬೆಳೆಗಳ ಶ್ರೀಗಂಧ ಬೆಳೆಗಾರರ ಸಮಸ್ಯೆಗಳ ಬಗ್ಗೆ ಒಂದು ಶ್ರೀಗಂಧ ಅಭಿವೃದ್ಧಿ ಸಮಿತಿ ಅಂತ ಹೇಳಿ ಒಂದು ರಚನೆ ಮಾಡುತ್ತೆ. ಅದು ಸೆಂಟ್ರಲ್ ವಿಸ್ತಾ ಓವರ್ ಸೈಟ್ ಸಮಿತಿಯ ಆಶ್ರಯದಲ್ಲಿ ಆ ಸಮಿತಿ ರಚನೆ ಆಗುತ್ತೆ. ಆ ಸಮಿತಿ ಅಕ್ಟೋಬರ್ನಲ್ಲಿ ವರದಿಯನ್ನ ಕೊಡುತ್ತೆ. ಈ ವರದಿ ಏನಿದೆ ಇದು ರೈತರಿಗೆ ರೈತ ಸ್ನೇಹಿಯಾಗಿದ್ದು ರೈತರ ಬೇಡಿಕೆಗಳಿಗೆ ಪೂರಕವಾಗಿರೋದ್ರಿಂದ ಅದನ್ನ ಮೊಟ್ಟ ಮೊದಲಿಗೆ ನಾವು ಕರ್ನಾಟಕ ಕರ್ನಾಟಕದಿಂದ ಅಖಿಲ ಕರ್ನಾಟಕ ಶ್ರೀಗಂಧ ಮತ್ತು ವನ ಕೃಷಿ ಬೆಳೆಗಾರರ ಸಂಘ ನಾವು ಅದನ್ನ ಸ್ವಾಗತಿಸಿದ್ದೇವೆ. ಈಗ ಕೇಂದ್ರ ಸರ್ಕಾರ ಇದರಲ್ಲಿ ಬಹಳ ಪ್ರಮುಖವಾಗಿ ಹೇಳಿರೋದೇನಂತಂದ್ರೆ, ಶ್ರೀಗಂಧಕ್ಕೆ ಅಂಟಿಕೊಂಡಿದ್ದ ಒಂದು ಸಮಸ್ಯೆ ಏನು ಅಂತಂದ್ರೆ, ತೊಂಬತ್ತು ಒಂಬತ್ತು ವರ್ಷಗಳ ಹಿಂದೆ Indian Forest Act nineteen twenty seven ಸಾವಿರದ ಒಂಬೈನೂರ ಇಪ್ಪತ್ತೇಳರ ಭಾರತ ಅರಣ್ಯ ಕಾಯ್ದೆಯಲ್ಲಿ ಶ್ರೀಗಂಧವನ್ನ ರಿಸರ್ವ್ಡ್ ಟ್ರೀ ಅಂದ್ರೆ ಕಾಯ್ದಿರಿಸಿದ ಮರ ಎಂದು ಘೋಷಣೆ ಮಾಡಿರುತ್ತೆ. ಈ ಘೋಷಣೆಯಿಂದಾಗಿ ಅರಣ್ಯ ಇಲಾಖೆ ಎಲ್ಲೇ ಬೆಳೆದ್ರು ಅದನ್ನ ಇದು ಇನ್ನೂ ಅದು ಸರ್ಕಾರದ ಸೊತ್ತಾಗಿತ್ತು ಅನ್ನುವ ಒಂದು ಗುಂಗಿನಲ್ಲಿತ್ತು. ಈ ಒಂದು ತಿದ್ದುಪಡಿ ಮಾಡುವ ಮೂಲಕ ಕೇಂದ್ರ ಸರ್ಕಾರ ಈಗ ಅರಣ್ಯ ಇಲಾಖೆಗೆ ನಿರ್ದೇಶನ ಕೊಡಿ ಕೊಟ್ಟಿದೆ. ಈ ಈಗ ಇನ್ಮುಂದೆ ಈ ಶ್ರೀಗಂಧವನ್ನ ಅರಣ್ಯ ಉತ್ಪನ್ನ ಅಲ್ಲ, ಅದು ಕೃಷಿ ಉತ್ಪನ್ನ ಅಂತ ಹೇಳಿ ಘೋಷಿಸಿದೆ. ಈ ಕೃಷಿ ಉತ್ಪನ್ನ ಅಂತ ಘೋಷಿಸಿದ ಮೇಲೆ ನಮಗೆ ಶ್ರೀಗಂಧ ಬೆಳೆಗಾರರಿಗೆ ಅಪಾರವಾದ ನೆರವು ಸಿಗ್ತಾ ಇದೆ. ಮತ್ತು ಈಗ ಈ ವರ್ಷದ ಆಯವ್ಯಯದಲ್ಲಿ ಶ್ರೀಗಂಧವನ್ನ ಅಧಿಕ ಮೌಲ್ಯದ ಕೃಷಿ, ಹೈ ವ್ಯಾಲ್ಯೂ ಅಗ್ರಿಕಲ್ಚರ್ ಕ್ಯಾಟಗರಿನಲ್ಲಿ ಸೇರಿಸಿದ್ದಾರೆ. ಇದರಿಂದಾಗಿ ಅರಣ್ಯ ಇಲಾಖೆ ತಾನೇ ತನ್ನ ತನ್ನ ಹಿಡಿತದಲ್ಲಿದ್ದಂತಹ ಶ್ರೀಗಂಧವನ್ನ ಬಿಟ್ಟುಕೊಡ್ಬೇಕಾದಂತಹ ಒಂದು ಪರಿಸ್ಥಿತಿ ನಮಗೆ ನಿರ್ಮಾಣ ಆಗಿದೆ. ಇದರಿಂದ ರೈತರಿಗೆ ಸರ್ವ ರೀತಿಯಲ್ಲೂ ಕೂಡ ಅನುಕೂಲವಾಗುವ ಅವಕಾಶಗಳಿದೆ. ಈಗ ಶ್ರೀಗಂಧ ಅಭಿವೃದ್ಧಿ ಸಮಿತಿಯ ವರದಿಯಲ್ಲಿ ಈಗಿರುವ ಅನೇಕ ರೈತ ವಿರೋಧಿ ನಿರ್ಬಂಧಗಳನ್ನು ತೆಗೆದುಹಾಕಬೇಕು ಅಂತ ಕೂಡ ನಿರ್ದೇಶನ ನೀಡಿದೆ. ಮತ್ತು ನಾವು ಕರ್ನಾಟಕ ಕರ್ನಾಟಕ ರಾಜ್ಯಾದ್ಯಂತ ಶ್ರೀಗಂಧ ಬೆಳೆಗಾರರು ಈ ಅಭಿವೃದ್ಧಿ ಸಮಿತಿಯ ಶಿಫಾರಸುಗಳನ್ನು ಒಪ್ಕೊಳ್ಬೇಕು, ಅವುಗಳನ್ನು ಅನುಷ್ಠಾನ ಮಾಡಬೇಕು ಅಂತ ಹೇಳಿ ನಾವು ಈಗಾಗಲೇ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಅವರಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಬೇಡಿಕೆಯನ್ನ ಇಟ್ಟಿದ್ದೇವೆ. ಇದಲ್ಲದೆ ಶ್ರೀಗಂಧ ಇದು ಮೊದಲು ಈ ವರದಿ ಬರೋಕ್ಕೂ ಮೊದಲು ಕರ್ನಾಟಕ ರಾಜ್ಯದಲ್ಲಿ ಒಂದು ಬೆಳವಣಿಗೆ ಆಗಿತ್ತು. ಅದೇನೆಂದರೆ, ಕಳೆದ ಐದು ವರ್ಷದಿಂದ ನಾವು ಅರಣ್ಯ ಇಲಾಖೆಯವರನ್ನ ಕೇಳ್ಕೊಳ್ತಾ ಇದ್ವು. ಏನಂತಂದ್ರೆ, ಇದು ಶ್ರೀಗಂಧ ಅನ್ನೋದು ತೋಟಗಳಲ್ಲಿ ಮತ್ತು ಹೊಲಗಳಲ್ಲಿ ಬೆಳೆಯೋದ್ರಿಂದ ಅಥವಾ ಕೃಷಿ ಭೂಮಿಯಲ್ಲಿ ಬೆಳೆಯೋದ್ರಿಂದ ಇದನ್ನ ತೋಟಗಾರಿಕೆ ಇಲಾಖೆಯ ಬೆಳೆ ಅಂತ ಪರಿಗಣಿಸಬೇಕು ಮತ್ತು ನಾನಾ ಇಲಾಖೆಗಳು ಬೆಳೀತಾ ಇರೋದ್ರಿಂದ ಇದನ್ನ ಒಂದು ಇಲಾಖೆಯಲ್ಲಿ ತಂದು ಏಕಗವಾಕ್ಷಿ ಯೋಜನೆ ರೂಪಿಸಿ ಅದರ ಮೂಲಕ ಶ್ರೀಗಂಧ ಬೆಳೆಗಾರರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳಿ ನಾವು ಮನವಿಯನ್ನ ಕೊಟ್ಟಿದ್ದೆವು. ಇದಕ್ಕೆ ಬಹುತೇಕ ಅನುಮೋದನೆ ಆಗಿತ್ತು. ಇನ್ನೇನು ಅದು ಸಚಿವ ಸಂಪುಟ ಮಟ್ಟದವರೆಗೂ ಹೋಗಿತ್ತು. ಅಂತ ಆ ಹಂತದಲ್ಲಿ ಅರಣ್ಯ ಸಚಿವರು ಇದನ್ನ ಇದರ ಬಗ್ಗೆ ಮರುಚಿಂತನೆ ಮಾಡಬೇಕು ಅಂತ ಹೇಳಿ ತಡೆ ಹಿಡಿದಿದ್ರು. ಕಳೆದ ಒಂದು ವರ್ಷದಿಂದ ಈ ಕಡತ ಅವರಲ್ಲಿ ಬಾಕಿ ಇದೆ ಅಂತ ಹೇಳಿ ತಿಳಿದು ಬಂದಿದೆ. ಯಾವ ಕಾರಣಕ್ಕಾಗಿ ಅದನ್ನು ಅವರು ಬಾಕಿ ಇರಿಸ್ಕೊಂಡಿದ್ದಾರೆ ಅನ್ನೋದನ್ನ ನಮಗೆ ನಮಗೆ ತಿಳಿದು ಬರ್ತಾ ಇಲ್ಲ. ಇದಕ್ಕಿಂತ ಮುಖ್ಯವಾಗಿ ಅರಣ್ಯ ಇಲಾಖೆ ಒಂದು ದೊಡ್ಡ ಹಗರಣವನ್ನೇ ಮಾಡಿದೆ ಅನ್ನೋದಕ್ಕೆ ನಾನು ಹಲವಾರು ಉದಾ ಉದಾಹರಣೆಗಳ ಸಹಿತ ತಮ್ಮ ಮುಂದೆ ಈ ಒಂದು ವಿಷಯವನ್ನ ತಿಳಿಸೋದಕ್ಕೆ ಇಚ್ಛಿಸ್ತೇನೆ. ಮೊದಲನೇದಾಗಿ, ಶ್ರೀಗಂಧ ಮರಗಳಿಗೆ ಯಾವುದೇ ರೀತಿಯಾದ ಮಾಲ್ಕಿ ಅಂದರೆ ಭೂ ಸ್ವಾಧೀನ ಆದಾಗ ಪರಿಹಾರಗಳನ್ನು ಕೊಡಬೇಕಾದಾಗ ಮೌಲ್ಯ ನಿರ್ಧರಣೆ ಮಾಡಬೇಕಾಗಿರುವುದು ಸರ್ಕಾರದ ಕರ್ತವ್ಯ. ಆದರೆ ಶ್ರೀಗಂಧ ಮರಗಳಿಗೆ ಯಾವುದೇ ರೀತಿಯಾದ ವೈಜ್ಞಾನಿಕವಾದ ಮೌಲ್ಯ ನಿರ್ಧರಣೆಯನ್ನ ಇಲ್ಲಿಯ ತನಕ ಅರಣ್ಯ ಇಲಾಖೆ ಮಾಡಿರುವುದಿಲ್ಲ, ಇಂದಿಗೂ ಮಾಡಿಲ್ಲ. ಆದರೂ ಎರಡ್ ಸಾವಿರದ ಹದಿನೇಳರಲ್ಲಿ ಬಿ ಎನ್ ಶ್ರೀನಿವಾಸ್ ಅನ್ನೋರಿಗೆ ಅರಣ್ಯ ಇಲಾಖೆ ಶಿಫಾರಸು ಮಾಡಿ ಎಂಬತ್ತೊಂದು ಸಾವಿರದ ಒಂಬೈನೂರ ಐವತ್ತು ರೂಪಾಯಿಗಳನ್ನ ಪಾವತಿ ಮಾಡ್ತಾರೆ. ಒಂದು ಮರಕ್ಕೆ ಪರಿಹಾರವಾಗಿ ಪಾವತಿ ಮಾಡ್ತಾರೆ. ಎರಡ್ ಸಾವಿರದ ಅದೇ ವರ್ಷದಲ್ಲಿ ಮತ್ತೊಬ್ಬರು ಶ್ರೀಮತಿ ಸುಶೀಲಾ ಅಂತೇಳಿ ರೈತ ರೈತ ಮಹಿಳೆ, ಅವರಿಗೆ ಇನ್ನೂರ ಎಂಬತ್ಮೂರು ರೂಪಾಯಿ ನಿಗದಿ ಮಾಡ್ತಾರೆ. ಆದರೆ ಇಂದಿನವರೆಗೂ ಅವರು ಅರಣ್ಯ ಇಲಾಖೆ ಅಥವಾ K P T C L ಯಾರು ಭೂಸ್ವಾಧೀನ ಮಾಡಿಕೊಂಡ್ರೋ ಅವರು ಈ ಪರಿಹಾರವನ್ನ ಪಾವತಿ ಮಾಡಿರುವುದಿಲ್ಲ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅರಣ್ಯ ಇಲಾಖೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರ ಕೋರಿಕೆ ಮೇರೆಗೆ ಎರಡು ಲಕ್ಷ ನಲವತ್ನಾಲ್ಕು ಸಾವಿರ ರೂಪಾಯಿ ಒಂದು ಮರಕ್ಕೆ ವೆಚ್ಚ ಆಗುತ್ತೆ ಅಂತ ಹೇಳಿ ಶಿಫಾರಸು ಮಾಡ್ತಾರೆ. ಆದರೆ ಈ ಪರಿಹಾರವನ್ನ ಇದು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಪಾವತಿ ಮಾಡದೆ ಅದರ ಬಗ್ಗೆ ತಕರಾರನ್ನ ಎತ್ತಿರ್ತಾರೆ ಮತ್ತು ನ್ಯಾಯಾಲಯಕ್ಕೂ ಕೂಡ ಹೋಗಿರ್ತಾರೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ತಿಬ್ಬಮ್ಮ ಉರುಫ್ ಗುಂಡಮ್ಮ ಅನ್ನೋರಿಗೆ, ಅದು ಇವರು ಕುಣಿಗಲ್ ತಾಲೂಕಿನವರು, ಅವರಿಗೆ ಇನ್ನೂರ ಎಂಬತ್ಮೂರು ರೂಪಾಯಿಯಂತೆ ಒಂದು ಮರಕ್ಕೆ ಪರಿಹಾರವನ್ನು ಕೊಟ್ಟಿರ್ತಾರೆ. ಇದು ಅಕ್ರಮವಾಗಿ ಪರಿಹಾರವನ್ನ ಪಾವತಿ ಮಾಡಿದೆ ಅಂತೇಳಿ ತಿಳಿದು ಬಂದಿದೆ. ಇದಕ್ಕೆ ಸರ್ಕಾರದ ಆದೇಶ ಇರೋದಿಲ್ಲ. ಅದೇ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಒಂದು ಮರಕ್ಕೆ ಮೂರ್ ಸಾವಿರದ ಐನೂರು ರೂಪಾಯಿಯಂತೆ ಮಳವಳ್ಳಿ ತಾಲೂಕಿನ ಶ್ರೀ ಆರ್ ಸಾಗರ್ ಅನ್ನೋರಿಗೆ ಪಾವತಿ ಮಾಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪದ್ಮಜಿ ಮಹಾಲಿಂಗಪ್ಪ ಅನ್ನೋರಿಗೆ ಒಂದು ಲಕ್ಷ ಹದಿಮೂರು ಸಾವಿರದ ಇನ್ನೂರ ಎಂಟು ರೂಪಾಯಿ ಪಾವತಿ ಮಾಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎನ್ ಜಿ ಜಯರಾಮಯ್ಯ ಅನ್ನೋರಿಗೆ ಎಪ್ಪತ್ತಾರು ಸಾವಿರದ ಆರುನೂರ ಅರವತ್ತಾರನ್ನು ನಿಗದಿ ಮಾಡಿದ್ದಾರೆ. ಈ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅರಣ್ಯ ಇಲಾಖೆನೆ ಒಂದು ಅವೈಜ್ಞಾನಿಕವಾದ ಆದೇಶದ ಮೂಲಕ ನಾಲ್ಕುನೂರ ಇಪ್ಪತ್ತು ರೂಪಾಯಿನ ನಿಗದಿ ಮಾಡಿರ್ತಾರೆ. ಈ ನಾಲ್ಕುನೂರ ಇಪ್ಪತ್ತು ರೂಪಾಯಿ ಸರಿಯಾದ ದರವಲ್ಲ ಅಂತ ಹೇಳಿ ಹೈಕೋರ್ಟ್ನಲ್ಲಿ ಕೆಲವು ಸಂತ್ರಸ್ತ ರೈತರು ಆ, ದಾವೆ ಹೂಡಿರ್ತಾರೆ. ಈ ದಾವೆ ಹೂಡಿರುವ ಸಮಯದಲ್ಲೇ ತಡೆಯಾಜ್ಞೆ ಇದ್ರೂ ಕೂಡ ಅರಣ್ಯ ಇಲಾಖೆ ಮತ್ತು ಬೇರೆ ಬೇರೆ ಇಲಾಖೆಗಳು ನಾನಾ ರೀತಿಯ ಪರಿಹಾರವನ್ನ ಪಾವತಿ ಮಾಡಿ, ಒಂದು ನ್ಯಾಯಾಲಯದ ಆದೇಶ ಇದ್ರೂ ಉಲ್ಲಂಘನೆ ಆಗಿದೆ. ಎರಡು, ರೈತರಿಗೆ ತಾರತಮ್ಯ ಮಾಡಿರುವುದನ್ನ ತಾವೇ ಪ್ರತ್ಯಕ್ಷವಾಗಿ ಈ ಅಂಕಿ ಸಂಖ್ಯೆಗಳ ಆಧಾರದ ಮೇಲೆ ನೋಡಬಹುದು ಅಂತ ನಾನು ತಮ್ಮ ತಮ್ಮಲ್ಲಿ ಕೇಳ್ಕೊಳ್ತೇನೆ. ಈಗ ಇದೆಲ್ಲ ನಡೆದಾಗ ಶ್ರೀಗಂಧ ಮರಗಳ ಮೌಲ್ಯ ನಿರ್ಧರಣೆಯಲ್ಲಿ ಅರಣ್ಯ ಇಲಾಖೆ ಎಸಗಿರುವ ಲೋಪಗಳ ಬಗ್ಗೆ ಉಚ್ಚ ನ್ಯಾಯಾಲಯ ಕೂಡ ಛೀಮಾರಿ ಹಾಕ್ತಾರೆ. ಅಲ್ಲಿ ಅವ್ರೇನ್ ಹೇಳ್ತಾರೆ ಅಂದ್ರೆ, it is rather sad that Karnataka, which is referred to as the sandalwood land, ಗಂಧದ ನಾಡು, does not have any scientifically determined method of valuing valuing sandalwood trees ಅಂತ ಹೇಳಿ ಒಂದು ಅಬ್ಸರ್ವೇಷನ್ ಮಾಡ್ತಾರೆ. ಮತ್ತು ಅದೇ ಹೈಕೋರ್ಟ್ ಆದೇಶ ಎರಡು ತಿಂಗಳ ಒಳಗಾಗಿ ವೈಜ್ಞಾನಿಕವಾಗಿ ಶ್ರೀಗಂಧ ದರಗಳನ್ನು ಮತ್ತು ಮಾನದಂಡಗಳನ್ನ ರೂಪಿಸಬೇಕು ಅಂತ ಹೇಳಿ ನಿರ್ದೇಶನ ಕೊಡ್ತಾರೆ. ಈ ಕುರಿತು ನಾವು ಮನವಿ ಮಾಡಿದ್ವಿ. ಆಗ ಅರಣ್ಯ ಸಚಿವರು ದಿನಾಂಕ ಇಪ್ಪತ್ತೇಳು ಐದು ಇಪ್ಪತ್ತೈದರಂದು ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಭೆ ನಡೆಯುತ್ತೆ. ಅದರ ಆ ಸಭೆಯ ನಡವಳಿಕೆಗಳು ಇನ್ನೂ ನಮಗೆ ಸಿಕ್ಕಿಲ್ಲ, ಅವರೇನು ಹೊರಡಿಸಿಲ್ಲ. ಅದರಲ್ಲಿ ಶ್ರೀಗಂಧ ಮರಗಳ ಮೌಲ್ಯ ನಿರ್ಧರಣೆಗಾಗಿ ನಾನು ಒಂದು ತಾಂತ್ರಿಕ ಸಮಿತಿಯನ್ನ ರಚಿಸುವುದಾಗಿ ಅವರು ಆಶ್ವಾಸನೆಯನ್ನು ಕೊಡ್ತಾರೆ ಮತ್ತು ಉಚ್ಚ ನ್ಯಾಯಾಲಯಕ್ಕೆ ಮೇಲ್ಮನವಿ ಸಲ್ಲಿಸಿರುವುದನ್ನ ವಾಪಸ್ ತಗೊಳ್ತೀನಿ ಅಂತ ಕೂಡ ಹೇಳ್ತಾರೆ. ಆದರೆ ಅವರ ಹೇಳಿದ ನುಡಿದಂತೆ ನಡೀಲಿಲ್ಲ. ಈ ಸರ್ಕಾರ ನುಡಿದಂತೆ ನಡೆಯುವ ಸರ್ಕಾರ ಅಂತ ನಾವೆಲ್ಲ ಭಾವಿಸಿದ್ವು, ರೈತರೆಲ್ಲ ಬಹಳ ಭರವಸೆ ಇಟ್ಕೊಂಡಿದ್ವು. ಆದರೆ ಮಾನ್ಯ ಸಚಿವರು ಅವರು ನುಡಿದಂತೆ ನಡೆಯದೆ ವಚನ ಭ್ರಷ್ಟರಾಗಿದ್ದಾರೆ ಅಂತ ನಾನು ಈ ಮೂಲಕ ತಿಳಿಸೋದಕ್ಕೆ ಇಚ್ಛೆ ಪಡ್ತೇನೆ. ಇದಕ್ಕೆ ಕಾರಣ ಯಾವುದೋ ಒತ್ತಡಗಳಿಗೆ ಮಣಿದು ಅವರು ನುಡಿದಂತೆ ನಡೀತಾ ಇಲ್ಲ ಎನ್ನುವ ಭಾವನೆ ನಮ್ಮ ರೈತರದ್ದಾಗಿದೆ ಅಂತ ತಿಳಿಸೋಕೆ ಇಚ್ಛೆ ಪಡ್ತೇನೆ. ಈಗ ಈ ಮೇಲ್ಕಂಡ ತಾರತಮ್ಯಗಳ ಬಗ್ಗೆ ಅರಣ್ಯ ಸಚಿವರಾದಿಯಾಗಿ ಇಲೇ ಇಲಾಖೆ ಅನೇ ಎಲ್ಲ ಅಧಿಕಾರಿಗಳಿಗೂ ಅನೇಕ ಪತ್ರಗಳನ್ನ ಬರೆದಿದ್ದೇವೆ. ಆದರೆ ಅವರು ಯಾವುದೇ ಒಂದು ಸಮಂಜಸವಾದ ಉತ್ತರವನ್ನ ಇಲ್ಲಿ ತನಕ ಕೊಟ್ಟಿರೋದಿಲ್ಲ. ಈ ನಾವು ಇದನ್ನೇನ್ ಹೇಳ್ತೇವೆ ಅಂದ್ರೆ, ಈ ದಶಕದಲ್ಲಿ, ಒಂದು ದಶಕದಲ್ಲಿ ಅತಿ ದೊಡ್ಡ ಹಗರಣ ಆಯಿತು. ಯಾಕೆಂದ್ರೆ ಒಬ್ಬರಿಗೆ ಎಂಬತ್ತೊಂದು ಸಾವಿರ ಕೊಡೋದು, ಇನ್ನೊಬ್ಬರಿಗೆ ಎಪ್ಪತ್ತಾರು ಸಾವಿರ ಕೊಡೋದು, ಇನ್ನೊಬ್ಬರಿಗೆ ಎರಡು ಲಕ್ಷ ನಲವತ್ನಾಲ್ಕು ಸಾವಿರ ಅಂತ ಹೇಳೋದು, ಮತ್ತೊಬ್ಬರಿಗೆ ತೀರಾ ಕಡಿಮೆ ಇನ್ನೂರ ಎಂಬತ್ಮೂರು ರೂಪಾಯಿ ಕೊಡೋದು, ಆಮೇಲೆ ನಾಲ್ಕುನೂರ ಇಪ್ಪತ್ತು ರೂಪಾಯಿ ಅಂತ ಘೋಷಣೆ ಮಾಡೋದು, ಈ ಒಂದು ದೊಡ್ಡ ಹಗರಣ ಆಗಿದೆ. ಈ ಹಗರಣವನ್ನ ನಾವು ಸಿ ಬಿ ಐಗೆ ವಹಿಸಬೇಕು ಅಂತ ಹೇಳಿ ಸರ್ಕಾರಕ್ಕೆ ಅನೇಕ ಸಾರಿ ಕೇಳ್ಕೊಂಡಿದ್ದೇವೆ. ಅದರ ಬಗ್ಗೆ ಇನ್ನೂ ತೀರ್ಮಾನವನ್ನ ಮಾಡಿರಲಿಲ್ಲ. ನಾನು ತಮ್ಮ ಮುಂದೆ ಐದನೇ ಅಂಶದಲ್ಲಿ ಇಟ್ಟಿದ್ದೇನೆ. ಒಂದು ಸಿಲ್ವರ್ ಓಕ್ ಮರಕ್ಕೆ ಏಳ್ನೂರ ಅರವತ್ತಾರು, ಒಂದು ಹೆಬ್ಬೇವು ಮರಕ್ಕೆ ಏಳ್ನೂರ ಅರವತ್ತಾರು, ಒಂದು ಅಕೇಶಿಯಾ ಮರಕ್ಕೆ ಎರಡ್ ಸಾವಿರದ ನಾಲ್ಕುನೂರ ಮೂವತ್ನಾಲ್ಕು, ಒಂದು ಬೇವಿನ ಮರಕ್ಕೆ ಎರಡ್ ಸಾವಿರದ ಎಂಟುನೂರ ತೊಂಬತ್ತೆಂಟು ರೂಪಾಯಿನ ನಿಗದಿ ಮಾಡ್ತಾರೆ. ಇದನ್ನ ಇದು ಅರಣ್ಯ ಪ್ರಭೇದ ಅಂತ ತೀರ್ಮಾನ ಮಾಡಿ ಇದರಲ್ಲಿ ಸೀನಿಯರೇಜ್ ರೇಟ್, ಟೇಂಕತನ ತೀರುವಳಿ ದರ ಅಂತ ಈ ಈ ಒಂದು ದರವನ್ನು ಕೊಟ್ಟಿರ್ತಾರೆ. ಇದು ಕೂಡ ಅವೈಜ್ಞಾನಿಕವಾದ ಒಂದು ಲೆಕ್ಕಾಚಾರ ಅಂತ ಹೇಳಿ ನಾವು ಹೇಳಕ್ಕೆ ಇಚ್ಛೆ ಪಡ್ತೇವೆ. ಅದೇ ತೋಟಗಾರಿಕೆ.